Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ವ್ಯವಸಾಯ ಎಂಬುದು ಇವತ್ತು ಜೂಜಾಟ ಆಗ್ತಾಯಿದೆ. ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಯಲ್ಲಿ ವ್ಯವಸಾಯವುದು ಸಿಲುಕಿ ಮೂರು ತಿಂಗಳು ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆಯುವಂಥ ರೈತನ ಬೆವರ ಹನಿಗೆ ತಕ್ಕಂತೆ ಇವತ್ತು ಬೆಲೆ ಸಿಗ್ತಾ ಇಲ್ಲ. ಏನಿವತ್ತು ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳ ಹಾವಳಿ, ಆ ಒಂದು ದಲ್ಲಾಳಿಗಳ ಹಾವಳಿಯ ಜೊತೆಗೆ ಕಮಿಷನ್ ಹಾವಳಿ, ಇಷ್ಟೆಲ್ಲ ಜೊತೆಗೆ ಬೆಳೆದಂಥ ಬೆಳೆಗಳಿಗೆ ರೋಗಬಾಧೆ, ನಕಲಿ ಕೀಟನಾಶಕ ಮತ್ತು ಬಿತ್ತನೆ ಬೀಜಗಳ ನಿಯಂತ್ರಣವಿಲ್ಲದ ಕಾನೂನು, ಇದರ ಮಧ್ಯೆ ವ್ಯವಸಾಯವೆಂಬ ಯುದ್ಧದಲ್ಲಿ ರೈತ ನಿರಂತರವಾಗಿ ಇವತ್ತು ನಾನು ಭೂಮಿ ತಾಯಿಗೆ ನಾನು ಕಷ್ಟಪಡ್ತೀನಿ ಅಂಥೇಳಿ ಬೆಳೆದಂಥ ಬೆಳೆಗಳಿಗೆ ಇವತ್ತು ಮಾರುಕಟ್ಟೆಯ ಸೂಕ್ತವಾದ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ. ಅದಕ್ಕೆ ಸಾಮೂಹಿಕ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಒಂದು ಹೊಸ ಪ್ರಾಯೋಗಿಕವಾಗಿ ರೈತರು ಬೆಳೆದಂತಹ ಬೆಳೆಯನ್ನು ನೇರವಾಗಿ ರೈತನೇ ಗ್ರಾಹಕರಿಗೆ ಮಾರಾಟ ಮಾಡುವಂತಹ ಒಂದು ಪ್ರಾಯೋಗಿಕ ಪ್ರಯತ್ನವನ್ನು ನಮ್ಮ ಚುಕ್ಕಿ ನಂಜುಂಡಸ್ವಾಮಿಯವರು ಮಾಡ್ತಾಯಿದ್ದಾರೆ. ಅವರಿಗೆ ಬೆಂಬಲವಾಗಿ ನಾವು ಕಹ ಕೋಲಾರ ಜಿಲ್ಲೆಯ ರೈತರು ನಾವು ಬೆಳೆದಂತಹ ಜೋಳ ಇರ್ಬೋದು, ಟೊಮೆಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಹೀರೆಕಾಯಿ, ಸೋರೆಕಾಯಿ ಎಲ್ಲ ಥರದ ಬೆಳೆಗಳನ್ನು ಸಹ ನಾವು ಕೋಲಾರದಿಂದ ರಾಜಾಜಿನಗರ ಒಂದು ಆವರಣದಲ್ಲಿ ನಡೀತಿರುವಂತಹ ಈ ಒಂದು ರೈತರ ನೇರ ಮಾರುಕಟ್ಟೆ ಗ್ರಾಹಕರ ಕಡೆಗೆ ಎಂಬ ಈ ಒಂದು ವಿನೂತನವಾದ ಪ್ರಯೋಗಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಘೋಷಣೆ ಮಾಡುವ ಜೊತೆಗೆ ಕರ್ನಾಟಕ ರೈತರೇ ಅಲ್ಲ, ಇಡೀ ಭಾರತದ ದೇಶದ ಎಲ್ಲ ರೈತರೂ ಸಹ ತಾವು ಬೆಳೆಯುವಂತಹ ಬೆಳೆಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವ ಮುಖಾಂತರ ನಮ್ಮ ಬೆವರ ಹನಿಗೆ ತಕ್ಕ ಬೆಲೆಯನ್ನು ಪಡೆದುಕೊಳ್ಳಬೇಕು. ಯಾಕಂದರೆ ಇದಕ್ಕೊಂದೇ ಒಂದು ಚಿಕ್ಕ ಉದಾಹರಣೆ ಹೇಳ್ತೇನೆ. ಇದು ಕಷ್ಟಪಟ್ಟು ನಾವು ತೊಂಬತ್ತು ದಿನ ಕಷ್ಟಪಟ್ಟು ಬೆವರು ಸುರಿಸಿ ಭೂಮಿ ತಾಯಿಯಲ್ಲಿ ರೋಗ ರುಜಿನಗಳಿಂದ ಕಾಪಾಡಿಕೊಂಡು ಈ ತೆನೆ ನಾವು ಮಾರಾಟ ಮಾಡಿದರೆ ಎರಡು ರೂಪಾಯಿಯಿಂದ ಐದು ರೂಪಾಯಿ ತೊಗೊತಾರೆ. ಆದರೆ ಇದು ಹಸಿ ಇದು ನಾವು ಮಾರೋದು, ಇದು ಎತ್ಕೊಂಡೋಗಿ ಸುಟ್ಟಿದ್ದಾರೆ ಅಂದರೆ ಇದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ. ಆದರೆ ಹಸಿ ತೆನೆಗನ್ನು ಸುಟ್ಟುವಂಥ ತೆನೆಗೆ ಬೆಲೆ ಜಾಸ್ತಿ ಆಗ್ತಾಯಿದೆ. ಒಬ್ಬ ಒಂದು ಬೆಂಕಿ ಪಟ್ಟಣ ತಯಾರು ಮಾಡ್ತಾನೆ, ಆ ಬೆಂಕಿ ಪಟ್ಟಣ ತಯಾರು ಮಾಡೋ ಮಾಲೀಕನು ಆ ಬೆಂಕಿ ಪಟ್ಟಣಕ್ಕೆ ಐವತ್ತು ಪೈಸೆ ಅಂದರೆ ಐವತ್ತು ಪೈಸೆನೇ ಮಾರುಕಟ್ಟೆ ಬೆಲೆ. ಇವತ್ತು ಸಾರಾಯಿ ಇರ್ಬೋದು, ಒಂದು ಕ್ವಾಟ್ರ್ ಬೆಲೆ ನೂರ ಮೂವತ್ತು ರೂಪಾಯಿ ಅಂದರೆ ನೂರ ಮೂವತ್ತೇ, ಅದಕ್ಕೆ ಕಡಿಮೆ ಮಾಡಲ್ಲ ಅವನು. ಆದರೆ ರೈತನು ಮೂರು ತಿಂಗಳು ಕಷ್ಟಪಟ್ಟು ಬೆಳೆದಂತಹ ಬೆಳೆ ರೈತನೇ ಯಾಕೆ ನೇರವಾಗಿ ಗ್ರಾಹಕರಿಗೆ ಬೆಲೆ ನಿಗದಿ ಮಾಡಬಾರ್ದು? ಈ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರೈತರ ಕಷ್ಟಗಳನ್ನು ಅರಿತು ನಮ್ಮ ಚುಕ್ಕಿ ನಂಜುಂಡಸ್ವಾಮಿಯವರು ಪ್ರಾಯೋಗಿಕವಾಗಿ ಇವತ್ತು ರಾಜಾಜಿನಗರದಲ್ಲಿ ಮಾಡ್ತಾರಂತಹ ಗ್ರಾಹಕರಿಗೆ ರೈತರ ಬೆಳೆ ನಾ ನೇರವಾಗಿ ಮಾರಾಟ ಮಳಿಗೆಯ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲೆಯಿಂದ ರೈತರು ಸಹ ಬೆಳೆದಂಥ ಬೆಳೆಗಳನ್ನು ತೆಗೆದುಕೊಂಡು ಹೋಗಿ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುವ ಮುಖಾಂತರ ದೇಶಾದ್ಯಂತ ಅಲ್ಲ, ಪ್ರತಿ ಪಂಚಾಯಿತಿಗೊಂದು ಈ ಒಂದು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವಂಥ ಮಳಿಗೆಗಳನ್ನು ತೆರೆಯುವ ಮುಖಾಂತರ ವಿನೂತನವಾಗಿ ರೈತನಿಲ್ಲದೆ ದೇಶವಿಲ್ಲ, ರೈತನಿಲ್ಲದೆ ಗ್ರಾಹಕನಿಲ್ಲ, ರೈತನ ಮನಸ್ಸು ಮಾಡಿದರೆ ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು ಉಳಿಯಲ್ಲ ಎಂಬ ಸಂದೇಶವನ್ನು ರವಾನೆ ಮಾಡಬೇಕಂತೇಳಿ ಈ ಮೂಲಕ ಎಲ್ಲ ರೈತರಲ್ಲಿ ಮನವಿ ಮಾಡ್ತಾಯಿದ್ದೀವಿ.